ಒಂಬತ್ತನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ A B G spoken English ಕ್ಲಾಸಸ್ಗೆ ಆದರದ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಅಧ್ಯಾಯ ನಾಲ್ಕು ಪರಮಾಣುಗಳ ರಚನೆ, ಈ ಒಂದು ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಸಾಗೋಣ. ಮೊದಲನ ಪ್ರಶ್ನೆ ಈ ರೀತಿಯಾಗಿದೆ. ನಳಿಕಾ ಕಿರಣಗಳು ಎಂದರೇನು? ಧನ ಆವೇಶವನ್ನು ಹೊಂದಿರುವ ವಿಕಿರಣಗಳು. ಇದರಿಂದ ಪ್ರೋಟಾನ್ಗಳನ್ನು ಆವಿಷ್ಕಾರಗೊಳಿಸಲು ಉಪಯುಕ್ತವಾಗಿದೆ. ಇನ್ನು ಎರಡನೆಯ ಪ್ರಶ್ನೆ, ಒಂದು ಪರಮಾಣು ಒಂದು ಎಲೆಕ್ಟ್ರಾನ್ ಮತ್ತು ಒಂದು ಪ್ರೋಟಾನ್ ಅನ್ನು ಒಳಗೊಂಡಿದ್ದರೆ ಅದು ಯಾವುದೇ ಆವೇಶವನ್ನು ಹೊಂದಿರುವುದೇ ಅಥವಾ ಇಲ್ಲವೇ? ಉತ್ತರ ಈ ರೀತಿಯಾಗಿದೆ. ಯಾವ ಆದೇಶವನ್ನು ಹೊಂದಿರುವುದಿಲ್ಲ, ಆವೇಶವನ್ನು ಹೊಂದಿರುವುದಿಲ್ಲ, ಏಕೆಂದರೆ ಪ್ರೋಟಾನು ಮತ್ತು ಎಲೆಕ್ಟ್ರಾನುಗಳ ಸಂಖ್ಯೆ ಸಮನಾಗಿರುತ್ತದೆ. ಮೂರನೆಯ ಪ್ರಶ್ನೆ ಈ ರೀತಿಯಾಗಿದೆ. ಥಾಮನ್ ರವರ ಪರಮಾಣು ಮಾದರಿಯ ಆಧಾರದ ಮೇಲೆ ಪರಮಾಣುವು ಸಂಪೂರ್ಣವಾಗಿ ತಟಸ್ಥ ಎಂದು ಹೇಗೆ ವಿವರಿಸುವಿರಿ? ಉತ್ತರ ಈ ರೀತಿಯಾಗಿದೆ. ಪ್ರೋಟಾನುಗಳು ಕೇಂದ್ರದಲ್ಲಿ ಮತ್ತು ಕಕ್ಷೆಯಲ್ಲಿ ಎಲೆಕ್ಟ್ರಾನುಗಳು ಹೊಂದಿರುತ್ತದೆ. ಪ್ರೋಟಾನು ಮತ್ತು ಎಲೆಕ್ಟ್ರಾನುಗಳ ಸಂಖ್ಯೆ ಪ್ರಮಾಣ ಸಮನಾಗಿರುತ್ತದೆ. ರೂದರ್ಫೋರ್ಡರವರ ಪರಮಾಣು ಮಾದರಿಯ ಆಧಾರದ ಮೇಲೆ ಯಾವ ಉಪ ಪರಮಾಣೀಯ ಕಣಗಳು ಬೀಜ ಕೇಂದ್ರದಲ್ಲಿ ಇರುತ್ತವೆ? ಧನ ಆವೇಶವಿರುವ ಪ್ರೋಟಾನುಗಳು. ಬೋರ್ ಅವರ ಪರಮಾಣು ಮಾದರಿಯ ಚಿತ್ರವನ್ನು ಒಂದು ಪರಮಾಣುವಿನ ಮೂರು ಕವಚಗಳ ಸಹಿತ ಬಿಡಿಸಿರಿ. ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ, ವಿದ್ಯಾರ್ಥಿಗಳು ಗಮನಿಸಬೇಕು. ಆರನೆಯ ಪ್ರಶ್ನೆ, ಚಿನ್ನದ ಹಾಳೆಯ ಬದಲು ಇತರೆ ಲೋಹದ ಹಾಳೆಯನ್ನು ಬಳಸಿ ಎ ಮೈನಸ್ ಕಣಗಳ ಚದುರುವಿಕೆ ಪ್ರಯೋಗವನ್ನು ಕೈಗೊಂಡಾಗ ನಿಮ್ಮ ವೀಕ್ಷಣೆಗಳು ಯಾವ ರೀತಿ ಇರಬಹುದೆಂದು ಯೋಚಿಸುವಿರಿ? ಎಲ್ಲ ಪರಮಾಣುಗಳ ರಚನೆ ಒಂದೇ ಆಗಿರುತ್ತದೆ. ಪ್ರೋಟಾನ್ಗಳು, ಎಲೆಕ್ಟ್ರಾನ್ಗಳು ಮತ್ತು ನ್ಯೂಟ್ರಾನ್ಗಳಿಂದ ಕೂಡಿರುತ್ತದೆ. ಪ್ರಶ್ನೆ ನಂಬರ್ ಏಳು, ಪರಮಾಣುವಿನಲ್ಲಿರುವ ಮೂರು ಉಪಪರಮಾಣೀಯ ಕಣಗಳನ್ನು ಹೆಸರಿಸಿ. ಪ್ರೋಟಾನ್ಗಳು ಧನ ಆವೇಶ, ಎಲೆಕ್ಟ್ರಾನ್ಗಳು ಋಣ ಆವೇಶ, ನ್ಯೂಟ್ರಾನ್ಗಳು ಯಾವುದೇ ಆವೇಶವಿರುವುದಿಲ್ಲ. ಇನ್ನು ಪ್ರಶ್ನೆ ನಂಬರ್ ಎಂಟು, ಹೀಲಿಯಂನ ಪರಮಾಣುವಿನಲ್ಲಿ ಪರಮಾಣು ತೂಕ ಫೋರ್ you ಮತ್ತು ಕೇಂದ್ರದಲ್ಲಿ ಎರಡು ಪ್ರೋಟಾನುಗಳಿವೆ. ಅದರಲ್ಲಿಯೂ ಅದರಲ್ಲಿರುವ ನ್ಯೂಟ್ರಾನ್ಗಳು ಎಷ್ಟು? ನ್ಯೂಟ್ರಾನ್ಗಳ ಸಂಖ್ಯೆ four minus two equal to two.
ಕಾರ್ಬನ್ ಮತ್ತು ಸೋಡಿಯಂ ಪರಮಾಣುವಿನ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಹಂಚಿಕೆಯನ್ನು ಬರೆಯಿರಿ. ಇಲ್ಲಿ ಧಾತು, ಪ್ರೋಟಾನುಗಳ ಸಂಖ್ಯೆ, ಎಲೆಕ್ಟ್ರಾನ್ಗಳ ಸಂಖ್ಯೆ, ಎಲೆಕ್ಟ್ರಾನ್ಗಳ ವಿನ್ಯಾಸ. ಕಾರ್ಬನ್ ಸಿಕ್ಸ್ ಮತ್ತು ಎಲೆಕ್ಟ್ರಾನ್ಗಳ ಸಂಖ್ಯೆ ಆರು, ಸೋಡಿಯಂ ಎಲೆವನ್ ಎಲೆವನ್. ಸೊ ಇಲ್ಲಿ ಕೆ ಎಲ್ ಎಮ್ ಅಲ್ಲಿ two four two eight one. ಒಂದು ಪರಮಾಣುವಿನಲ್ಲಿರುವ ಕೆ ಮತ್ತು ಎಲ್ ಕವಚಗಳು ತುಂಬಿದರೆ ಪರಮಾಣುವಿನಲ್ಲಿರುವ ಒಟ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? K K equal to two, L equal to eight, ಒಟ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ ಹತ್ತು. ಕ್ಲೋರಿನ್, ಸಲ್ಫರ್, ಸಲ್ಫರ್ ಮೀನ್ಸ್ ಗಂಧಕ ಮತ್ತು ಮ್ಯಾಗ್ನೀಸಿಯಂನ ವೆಲೆನ್ಸಿಯನ್ನು ಹೇಗೆ ಕಂಡುಹಿಡಿಯುವಿರಿ? ಧಾತು ಕ್ಲೋರಿನ್ ಪರಮಾಣು ಸಂಖ್ಯೆ ಹದಿನೇಳು, ಕೆ ಎರಡು, ಎಲ್ ಎಂಟು, ಎಂ ಏಳು, ವೆಲೆನ್ಸಿ ಒಂದು. ಗಂಧಕ ಹದಿನಾರು, ಕೆ ಎರಡು, ಎಲ್ ಎಂಟು, ಎಂ ಆರು, ವೆಲೆನ್ಸಿ ಎರಡು. ಮ್ಯಾಗ್ನೀಸಿಯಂ ಹನ್ನೆರಡು, ಎರಡು, ಎಂಟು, ಏಳು, ಎರಡು. ಒಂದು ಪರಮಾಣುವಿನಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಂಟು ಮತ್ತು ಪ್ರೋಟಾನುಗಳ ಸಂಖ್ಯೆ ಸಹ ಆಗ ಆ ಪರಮಾಣುವಿನ ಪರಮಾಣು ಸಂಖ್ಯೆ ಎಷ್ಟು ಮತ್ತು ಆ ಪರಮಾಣುವಿನ ಮೇಲಿರುವ ಆವೇಶ ಎಷ್ಟು? ಮೊದಲನೇ ಉತ್ತರ, ಪರಮಾಣುವಿನ ಸಂಖ್ಯೆ ಎಂಟು, ಆವೇಶ ಶೂನ್ಯವಾಗಿರುತ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೋಷ್ಟಕ ನಲವತ್ತೊಂದರ ಸಹಾಯದಿಂದ ಆಮ್ಲಜನಕ ಮತ್ತು ಸಲ್ಫರ್ ಪರಮಾಣುವಿನ ರಾಶಿ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಆಮ್ಲಜನಕ ಪ್ರೋಟಾನುಗಳ ಸಂಖ್ಯೆ ಎಂಟು, ನ್ಯೂಟ್ರಾನ್ಗಳು ಸಂಖ್ಯೆ ಎಂಟು, ಪರಮಾಣುಗಳ ಸಂಖ್ಯೆ ಎಂಟು, ಪರಮಾಣು ರಾಶಿ ಪಿ ಪ್ಲಸ್ ಎನ್ ಎಂಟು ಪ್ಲಸ್ ಎಂಟು ಹದಿನಾರು. ಸಲ್ಫರ್ ಗಂಧಕ ಪ್ರೋಟಾನುಗಳ ಸಂಖ್ಯೆ ಹದಿನಾರು, ಪರಮಾಣುಗಳ ಸಂಖ್ಯೆ ಹದಿನಾರು, ನ್ಯೂಟ್ರಾನ್ಗಳ ಸಂಖ್ಯೆ ಹದಿನಾರು. ಪಿ ಪ್ಲಸ್ ಎನ್ ಹದಿನಾರು ಪ್ಲಸ್ ಹದಿನಾರು ಮೂವತ್ತ ಎರಡು. ಎಚ್, ಡಿ ಮತ್ತು ಟಿ ಎಂಬ ಸಂಕೇತಗಳಿಗೆ ಪ್ರತಿಯೊಂದರಲ್ಲಿ ಮೂರು ಉಪ ಪರಮಾಣುವೀಯ ಕಣಗಳನ್ನು ಪಟ್ಟಿ ಮಾಡಿರಿ. ಉತ್ತರ H equal to H one H, ಪರಮಾಣು ಸಂಖ್ಯೆ ಒಂದು, ಪರಮಾಣು ರಾಶಿ ಒಂದು, ಪ್ರೋಟಾನುವಿನ ಸಂಖ್ಯೆ ಒಂದು, ಎಲೆಕ್ಟ್ರಾನ್ಗಳ ಸಂಖ್ಯೆ ಒಂದು, ನ್ಯೂಟ್ರಾನ್ಗಳ ಸಂಖ್ಯೆ ಒಂದು. ಹೊರ ಕವಚದಲ್ಲಿ ಗರಿಷ್ಠ ಮಟ್ಟದ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಂಟು.
ಯಾವುದೇ ಒಂದು ಜೊತೆ ಸಮಸ್ಥಾನಗಳು ಮತ್ತು ಐಸೋಬಾರ್ಗಳು ಎಲೆಕ್ಟ್ರಾನ್ ವಿನ್ಯಾಸ ಬರೆಯಿರಿ. ಐಸೋಟೋಪ್ ಸಮಸ್ಥಾನಿ ಒಂದೇ ಪರಮಾಣು ರಾಶಿ ಮತ್ತು ವಿಭಿನ್ನ ಪರಮಾಣು ತೂಕವನ್ನು ಹೊಂದಿರುವ ಧಾತು. ಅದನ್ನು ಈ ರೀತಿಯಲ್ಲಿ ನಾವು ಬಿಡಿಸಬಹುದಾಗಿದೆ. ಅಭ್ಯಾಸದ ಪ್ರಶ್ನೋತ್ತರಗಳು. ಎಲೆಕ್ಟ್ರಾನ್, ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಗುಣಲಕ್ಷಣಗಳನ್ನು ಹೋಲಿಕೆ ಮಾಡಿ. ಎಲೆಕ್ಟ್ರಾನ್, ಪ್ರೋಟಾನು, ನ್ಯೂಟ್ರಾನು. ಋಣ ಆವೇಶ ಪರಮಾಣು ಕೇಂದ್ರದಿಂದ ಹೊರಭಾಗದಲ್ಲಿರುತ್ತದೆ. ಧನ ಆವೇಶ ಪರಮಾಣು ಕೇಂದ್ರದಲ್ಲಿರುತ್ತದೆ. ಆವೇಶವಿರುವುದಿಲ್ಲ, ಪರಮಾಣು ಕೇಂದ್ರದಲ್ಲಿರುತ್ತದೆ. ಜೆ ಜೆ ಥಾಮಸ್ ರವರ ಪರಮಾಣು ಮಾದರಿಯ ನ್ಯೂನತೆಗಳು ಯಾವುವು? ಉದಾಹರಣೆಗೆ ಉತ್ತರ: ಪ್ರೋಟಾನುಗಳು ಮತ್ತು ನ್ಯೂಟ್ರಾನುಗಳು ಪರಮಾಣು ಕೇಂದ್ರದಲ್ಲಿರುತ್ತವೆ. ಎಲೆಕ್ಟ್ರಾನುಗಳು ಕವಚದ ಮುಖಾಂತರ ಸುತ್ತುತ್ತಿರುತ್ತವೆ. ರೂದರ್ಫೋರ್ಡ್ ಅವರ ಪರಮಾಣು ಮಾದರಿಯ ನ್ಯೂನತೆಗಳು ಯಾವುವು? ಎಲೆಕ್ಟ್ರಾನ್ಗಳು ಕೃತ್ರಿಮವಾಗಿ ಕಕ್ಷೆಯನ್ನು ಸುತ್ತುತ್ತಿರುತ್ತವೆ. ಎಲೆಕ್ಟ್ರಾನ್ಗಳು ಸುತ್ತುತ್ತಿರುವುದರಿಂದ ನಿರಂತರವಾಗಿ ತ್ರಿಜ್ಯವಾಗಿ ಶಕ್ತಿಯನ್ನು ಹೊಂದಿರುತ್ತದೆ. ಬೋರ್ ಅವರ ಪರಮಾಣು ಮಾದರಿಯನ್ನು ವಿವರಿಸಿರಿ. ಪರಮಾಣುವಿನ ಕೇಂದ್ರವನ್ನು ನ್ಯೂಕ್ಲಿಯಸ್ ಎನ್ನುವರು. ಎಲೆಕ್ಟ್ರಾನ್ಗಳನ್ನು ನ್ಯೂಕ್ಲಿಯಸ್ ಸುತ್ತ ಸುತ್ತವೂ ಸುತ್ತುತ್ತಿರುತ್ತದೆ. ಕಕ್ಷೆಗಳು ಶಕ್ತಿಯ ಗುಣಮಟ್ಟವನ್ನು ವ್ಯಕ್ತಪಡಿಸಬಹುದು. ಇಲ್ಲಿ ಬೋಹಾರ್ ಅವರ ಮಾದರಿಯನ್ನು ಕೊಡಲಾಗಿದೆ. ಅದ್ ಈ ಅಧ್ಯಾಯದಲ್ಲಿ ಪ್ರಸ್ತಾಪಿಸಲಾದ ಎಲ್ಲ ಪರಮಾಣು ಮಾದರಿಗಳನ್ನು ಹೋಲಿಸಿರಿ. ಥಾಮ್ಸ್, ರೂದರ್ಫೋರ್ಡ್, ಬೋಹಾರ್. ವೃತ್ತೀಯ ಕೇಂದ್ರದಲ್ಲಿ ಧನಾವೇಶ, ಪರಮಾಣು ತಟಸ್ಥ ವಿದ್ಯುತ್ ಆವೇಶ ಹೊಂದಿರುತ್ತದೆ. ಪರಮಾಣು ರಾಶಿ ಮತ್ತು ಎಲ್ಲವೂ ಕೇಂದ್ರದಲ್ಲಿ ಕ್ರೋಢೀಕರಣ. ಪರಮಾಣು ಕೇಂದ್ರವು ಪರಮಾಣುವಿನ ಗಾತ್ರಕ್ಕಿಂತ ಕಡಿಮೆಯಾಗಿರುತ್ತದೆ. ಪರಮಾಣು ಕೇಂದ್ರವನ್ನು ನ್ಯೂಕ್ಲಿಯಸ್ ಎನ್ನುವರು. ಕಕ್ಷೆಗಳನ್ನು ಕೆ ಎಲ್ ಎಂ ಎನ್ ಎಂದು ಸೂಚಿಸಲಾಗಿದೆ. ವಿವಿಧ ಕವಚಗಳಲ್ಲಿ ಮೊದಲ ಹದಿನೆಂಟು ಧಾತುಗಳ ಎಲೆಕ್ಟ್ರಾನುಗಳ ಹಂಚಿಕೆಯನ್ನು ಬರೆಯುವ ನಿಯಮಗಳ ಸಾರಾಂಶವನ್ನು ಬರೆಯಿರಿ. ಎ ಕಕ್ಷೆಯಲ್ಲಿ ಗರಿಷ್ಠವಾಗಿ ಟು ಎನ್ ಸ್ಕ್ವೇರ್ ಪರಮಾಣುದಷ್ಟು ಎಲೆಕ್ಟ್ರಾನುಗಳನ್ನು ಹೊಂದಿರುತ್ತದೆ. B K equal to one, two N equal to two N plus square equal to two, L equal to two, two N square equal to two two square equal to eight, M equal to ಈ ಲೆಕ್ಕವನ್ನು ಬಿಡಿಸ್ಕೋಬೇಕು. ಹೊರ ಕವಚದಲ್ಲಿರುವ ಎಲೆಕ್ಟ್ರಾನುಗಳ ಗರಿಷ್ಠ ಸಂಖ್ಯೆ ಎಂಟು. ಒಳ ಕಕ್ಷೆಗಳು ಸಂಪೂರ್ಣವಾಗಿ ತುಂಬಿದ ನಂತರ ಉಳಿದ ಕಕ್ಷೆಗಳು ತುಂಬಲು ಸಹಾಯ ಮಾಡುತ್ತದೆ, ಅವಕಾಶ ಇರುತ್ತದೆ.
ಪ್ರಶ್ನೆ ನಂಬರ್ ಏಳು, ಸಿಲಿಕಾನ್ ಮತ್ತು ಆಮ್ಲಜನಕವನ್ನು ಉದಾಹರಣೆ ತೆಗೆದುಕೊಳ್ಳುವ ಮೂಲಕ ಧಾತುವಿನ ವ್ಯಾಲೆನ್ಸಿಯನ್ನು ವ್ಯಾಖ್ಯಾನಿಸಿ. ಆಮ್ಲಜನಕ ಪರಮಾಣು ಸಂಖ್ಯೆ ಎಂಟು, ಸಿಲಿಕಾನ್ ಪರಮಾಣು ಸಂಖ್ಯೆ ಹದಿನಾಲ್ಕು, ಧಾತು ಆಮ್ಲಜನಕ ಎರಡು ಆರು, ಇಲ್ಲಿ ಎಂ ಇರುವುದಿಲ್ಲ, ಟು. ಸಿಲಿಕಾನ್ ಎರಡು ಎಂಟು ನಾಲ್ಕು ನಾಲ್ಕು, ವ್ಯಾಲೆನ್ಸಿ ಸಂಖ್ಯೆ ನಾಲ್ಕಿದೆ. ಸೊ ಎಂಬುದು ವಿದ್ಯಾರ್ಥಿಗಳ ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೇವೆ. ಉದಾಹರಣೆಗಳೊಂದಿಗೆ ವಿವರಿಸಿರಿ. ಪರಮಾಣು ಸಂಖ್ಯೆ, ರಾಶಿ ಸಂಖ್ಯೆ, ಸಮಸ್ಥಾನಿಗಳು, ಐಸೋಬಾರ್ಗಳು, ಸಮಸ್ಥಾನಿ ಯಾವುದಾದರೂ ಎರಡು ಉಪಯೋಗಗಳನ್ನು ತಿಳಿಸಿರಿ. ಉದಾಹರ ಉತ್ತರ: ಪರಮಾಣು ಸಂಖ್ಯೆ, ಪ್ರೋಟಾನು ಮತ್ತು ಎಲೆಕ್ಟ್ರಾನ್ಗಳ ಸಂಖ್ಯೆ, ಪರಮಾಣು ರಾಶಿ, ಪ್ರೋಟಾನು ಮತ್ತು ನ್ಯೂಟ್ರಾನುಗಳ ಸಂಖ್ಯೆಯ ಮೊತ್ತ, ಐಸೋಟೋಪು ಪರಮಾಣುವಿನಲ್ಲಿರುವ ಧಾತುಗಳ ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ವಿಭಿನ್ನ ಪರಮಾಣು ರಾಶಿಯನ್ನು ಹೊಂದಿರುತ್ತದೆ. ಐಸೋಬಾರ್ ಪರಮಾಣು ರಾಶಿ ಒಂದೇ ಆಗಿದ್ದು ಪರಮಾಣು ಸಂಖ್ಯೆ ಒಂದೇ ಆಗಿರುತ್ತದೆ. ಇಲ್ಲಿ ಅದನ್ನು ತೋರಿಸಲಾಗಿದೆ. ಐಸೋಟೋಪುಗಳ ಉಪಯೋಗವನ್ನು ನೋಡೋಣ. ಅಯೋಡಿನ್ ಅನ್ನು ಗೈಟರ್ ಚಿಕಿತ್ಸೆಯಲ್ಲಿ ಬಳಸುತ್ತಾರೆ. ಯುರೇನಿಯನ್ ಯುರೇನಿಯಂ ಅನ್ನು ಬೈಜಿಕ ಕ್ರಿಯಾಕಾರಿಯಲ್ಲಿ ಬಳಸುತ್ತಾರೆ. Here N A plus ಸಂಪೂರ್ಣವಾಗಿ ಕೆ ಮತ್ತು ಎಲ್ ಕವಚಗಳನ್ನು ಹೊಂದಿಸಿ ಹೊಂದಿದೆ, ವಿವರಿಸಿರಿ. ಪರಮಾಣು ಸಂಖ್ಯೆ, ಪರಮಾಣು ರಾಶಿ ಹನ್ನೊಂದು, ಪ್ರೋಟಾನುಗಳ ಸಂಖ್ಯೆ ಹನ್ನೊಂದು, ಎಲೆಕ್ಟ್ರಾನುಗಳ ಸಂಖ್ಯೆ ಹನ್ನೊಂದು, ಎಲೆಕ್ಟ್ರಾನು ವಿನ್ಯಾಸ K L M two eight one. ಒಂದು ಎಲೆಕ್ಟ್ರಾನನ್ನು ಕಳೆದುಕೊಳ್ಳುವುದರಿಂದ ಕೆ ಮತ್ತು ಎಲ್ ಪಕ್ಷಿಗಳು ಸಂಪೂರ್ಣವಾಗಿ ತುಂಬಿವೆ. ಡ್ಯೂಟೇರಿಯಂ ಎಲೆಕ್ಟ್ರಾನ್ಗಳ ಸಂಖ್ಯೆ ಒಂದು, ನ್ಯೂಟ್ರಾನ್ಗಳ ಸಂಖ್ಯೆ ಒಂದು, ಪರಮಾಣುವಿನ ಸಂಖ್ಯೆ ಒಂದು, ಪರಮಾಣು ರಾಶಿ ಎರಡು, T one plus H three. Tritium proton ಸಂಖ್ಯೆ ಒಂದು, ಎಲೆಕ್ಟ್ರಾನ್ ಸಂಖ್ಯೆ ಒಂದು, ನ್ಯೂಟ್ರಾನ್ಗಳ ಸಂಖ್ಯೆ ಎರಡು. ಬ್ರೋಮಿನ್ ಪರಮಾಣು ಎಂಬ ಎರಡು ಸಮಸ್ಥಾನಿಗಳ ರೂಪದಲ್ಲಿ ದೊರೆತರೆ ಬ್ರೋಮಿನ್ ಪರಮಾಣುವಿನ ಸರಾಸರಿ ದ್ರವ್ಯರಾಶಿಯನ್ನು ಲೆಕ್ಕ ಹಾಕಿ. ಇಲ್ಲಿ ಕೊಡಲಾಗಿದೆ, ಲೆಕ್ಕವನ್ನು ನೋಡಿಕೊಳ್ಳಿ. ಇನ್ನು ಒಂದು ಎಕ್ಸ್ನ ಧಾತುವಿನ ಮಾದರಿ ಸರಾಸರಿ ಪರಮಾಣು ರಾಶಿಯು ಹದಿನಾರು ಪಾಯಿಂಟ್ ಎರಡು ಯು ಆ ಮಾದರಿಯಲ್ಲಿರುವ ಹದಿನಾರು ಪ್ಲಸ್ ಎಂಟು ಮತ್ತು ಈ ಪ್ರಶ್ನೆಯನ್ನು ನೀವು ಪುಸ್ತಕದಲ್ಲಿ ನೋಡಿಕೊಂಡು ಬರೀಬೇಕು. ಉತ್ತರವನ್ನು ಇಲ್ಲಿ ಕೊಡಲಾಗಿದೆ, ಉತ್ತರವನ್ನು ನೋಡಿಕೊಳ್ಳಿ.
ಝೆಡ್ ಈಕ್ವಲ್ ಟು ಮೂರು ಆದರೆ ಆ ಧಾತುವಿನ ವ್ಯಾಲೆನ್ಸಿ ಎಷ್ಟು ಹಾಗೂ ಆ ಧಾತುವಿನ ಹೆಸರು ತಿಳಿಸಿ. Two equal to three, electron ವಿನ್ಯಾಸ ಟೂ ಪಾಯಿಂಟ್ ಒನ್, ವ್ಯಾಲೆನ್ಸಿ ಒಂದು, ಲಿಥಿಯಂ. ಪ್ರಶ್ನೆಯನ್ನು ಟೆಕ್ಸ್ಟ್ ಬುಕ್ನಲ್ಲಿ ನೋಡಿಕೊಂಡು ಬರೆಯಿರಿ. ಎ ಎಕ್ಸ್ನ ಪರಮಾಣು ರಾಶಿ six plus six equal to twelve. X ಮತ್ತು ವೈಗಳ ಐಸೋಟೋಪ್ಗಳಾಗಿವೆ. ಈ ಕೆಳಗಿನ ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸರಿ ಸರಿ ಎಂದು, ತಪ್ಪಾಗಿದ್ದಲ್ಲಿ ತಪ್ಪು ಎಂದು ಬರೆಯಿರಿ. ಪರಮಾಣುವಿನ ಬೀಜ ಕೇಂದ್ರವು ಕೇವಲ ನ್ಯೂಕ್ಲಿಯ ನ್ಯೂಕ್ಲಿಯಸ್ಗಳನ್ನು ಹೊಂದಿರುವುದೆಂದು ಜೆ ಜೆ ಥಾಮಸ್ ರವರು ಪ್ರತಿಪಾದಿಸಿದರು. ಎಲೆಕ್ಟ್ರಾನ್ ಮತ್ತು ಪ್ರೋಟಾನುಗಳೆರಡೂ ಸಂಯೋಗ ಹೊಂದಿ ನ್ಯೂಟ್ರಾನ್ ಉಂಟಾಗುವುದು, ಆದ್ದರಿಂದ ಅದು ತಟಸ್ಥ. ಎಲೆಕ್ಟ್ರಾನ್ ರಾಶಿಯು ಪ್ರೋಟಾನು ರಾಶಿಯ ಸುಮಾರು ಒಂದು ಎರಡು ಸಾವಿರದಷ್ಟು ಇರುತ್ತದೆ. ಅಯೋಡಿನ್ ಒಂದು ಸಮಸ್ಥಾನಿಯನ್ನು ಟಿಂಚರ್ ಅಯೋಡಿನ್ ತಯಾರಿಕೆಗೆ ಬಳಸುತ್ತಾರೆ. ಮೊದಲನೇದು ತಪ್ಪು, ಎರಡನೇದು ತಪ್ಪು, ಮೂರನೇದು ಸರಿ, ನಾಲ್ಕನೇದು ತಪ್ಪು. ರುದರ್ಫೋರ್ಡ್ರವರ ಅಲ್ಫಾ ಕಣಗಳ ಚದುರುವಿಕೆಯ ಪ್ರಯೋಗಗಳ ಆವಿಷ್ಕಾರಕ್ಕೆ ಕಾರಣವಾಯಿತು. ಪರಮಾಣು ಬೀಜ ಕೇಂದ್ರ, ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್. ಸರಿಯಾದ ಉತ್ತರ ಪರಮಾಣು ಬೀಜ ಕೇಂದ್ರ. ಹದಿನಾರನೇ ಪ್ರಶ್ನೆ, ಒಂದು ಧಾತುವಿನ ಸಮಸ್ಥಾನಿಗಳು ಹೊಂದಿದೆ ಹೊಂದಿವೆ ಒಂದೇ ರೀತಿಯ ಬಹುಗುಣಗಳನ್ನು, ಬೇರೆ ಬೇರೆ ರಾಸಾಯನಿಕ ಗುಣಗಳನ್ನು, ಬೇರೆ ಬೇರೆ ನ್ಯೂಟ್ರಾನ್ಗಳ ಸಂಖ್ಯೆಯನ್ನು, ಬೇರೆ ಬೇರೆ ಪರಮಾಣು ಸಂಖ್ಯೆಗಳನ್ನು. ಉತ್ತರ ಬೇರೆ ಬೇರೆ ನ್ಯೂಟ್ರಾನ್ಗಳ ಸಂಖ್ಯೆಯನ್ನು ಹೊಂದಿದೆ. ಇನ್ನು ಹದಿನೇಳನೆಯ ಪ್ರಶ್ನೆ, ಸಿ ಐ ಅಯಾನ್ನಲ್ಲಿರುವ ವ್ಯಾಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಲಾಗಿದೆ. ಹದಿನಾರು, ಎಂಟು, ಹದಿನೇಳು, ಹದಿನೆಂಟು. ಉತ್ತರ ಎಂಟು. ಸರಿಯಾದ ಉತ್ತರ ಎಂಟು. ಈ ಕೆಳಗಿನ ಯಾವುದು ಸೋಡಿಯಂನ ಸರಿಯಾದ ಎಲೆಕ್ಟ್ರಾನ್ ವಿನ್ಯಾಸ ಅಂತ ಕೇಳಲಾಗಿದೆ. ಸರಿಯಾದ ವಿನ್ಯಾಸವನ್ನು ಇಲ್ಲಿ ಕೊಡಲಾಗಿದೆ, ಟೂ ಏಯ್ಟ್ ಒನ್. ನೆಕ್ಸ್ಟ್ ನೋಡೋಣ. ಈ ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸಿ. ಇದು ಕೊನೆಯ ಪ್ರಶ್ನೆ. ಪರಮಾಣು ಸಂಖ್ಯೆ, ರಾಶಿ ಸಂಖ್ಯೆ, ನ್ಯೂಟ್ರಾನ್ ಸಂಖ್ಯೆ, ಪ್ರೋಟಾನ್ ಸಂಖ್ಯೆ, ಎಲೆಕ್ಟ್ರಾನ್ ಸಂಖ್ಯೆ, ಪರಮಾಣು ಪ್ರಭೇದದ ಹೆಸರು. ಸೊ ಈ ಒಂದು ಉತ್ತರವನ್ನು ಸರಿಯಾಗಿ ನೋಡಿಕೊಳ್ಳಿ ಮತ್ತು ಉತ್ತರವನ್ನು ಬರೆಯಿರಿ ಅಂತ ಹೇಳ್ತಾ, ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಸ್ಪೋಕನ್ ಇಂಗ್ಲೀಷ್ ಕ್ಲಾಸನ್ನು ಅಬ್ಸರ್ವ್ ಮಾಡಿದ್ದಕ್ಕಾಗಿ, ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.